ಕಬೋರ್ಡ್ನಲ್ಲಿದ್ದ ತನ್ನ ಉಡುಪುಗಳನ್ನೆಲ್ಲ ಜೋಡಿಸ್ತಿದ್ದ ಆರೋಹಿಗೆ ಬಾಗಿಲು ತೆರೆದ ಶಬ್ದ ಕೇಳಿ ಹಿಂದೆ ತಿರುಗಿ ನೋಡ್ತಾಳೆ. ಸುಮೇಧ್ ಒಳಗಡೆ ಬರೋದನ್ನು ನೋಡಿ, ಏನಾಯಿತು, ಇಷ್ಟು ಬೇಗ ಬಂದುಬಿಟ್ಟೆ, ಸಂಜೆ ಬರೋದಾಗಿ ಹೇಳಿದೆಯಲ್ಲ ಅಂತ ಹೇಳ್ತಿದ್ದ ಆರೋಹಿಯ ಕೈ ಹಿಡಿದು ಅವನು ಹೊರಕ್ಕೆ ಕರ್ಕೊಂಡು ಹೋಗ್ತಾನೆ. ಎಲ್ಲಿಗೆ ಅಂತ ಕೇಳ್ತಿದ್ದ ಆರೋಹಿಗೆ ಉತ್ತರವನ್ನು ನೀಡದೆ ಲಿಫ್ಟ್ ಒಳಗಡೆ ಕರ್ಕೊಂಡು ಹೋಗಿ ನಾಲ್ಕನೇ ಮಹಡಿಯ ಬಟನ್ ಒತ್ತಾನೆ. ನಾಲ್ಕನೇ ಮಹಡಿ ಬರ್ತಿದ್ದಂತೆ ಅವಳನ್ನ ಹಿಂದಿನಿಂದ ಅಪ್ಕೊಂಡು, ಈ ಇಡೀ ಮಹಡಿ ನಮ್ಮದೇ ಬೇಬಿ ಅಂತ ಮೆಲ್ಲಗೆ ಅವಳ ಕಿವಿಯಲ್ಲಿ ಹೇಳ್ತಾನೆ. ಅವಳು ಮುಂದಕ್ಕೆ ತಿರುಗಿ ಅವನ ಕಡೆ ನೋಡ್ತಾಳೆ. ನಮ್ಮ ರೂಮ್ ಎಂದು ಸುಮೇಧ್ ಕೇಳ್ತಾನೆ. ನಮ್ಮ ರೂಮ್? ಅವಳ ಭುಜದ ಮೇಲೆ ಮುತ್ತಿಕ್ಕಿ, ಹೌದು ನಮ್ಮ ರೂಮ್. ಇಂದು ರಾತ್ರಿ ನೀನು ನನ್ನ ರೂಮ್ನಲ್ಲಿ ನನ್ನ ಬೆಡ್ ಮೇಲೆ ನನ್ನೊಂದಿಗಿರ್ತೀಯ ಅಂತ ಮುತ್ತಿನ ಅಮಲಿನಲ್ಲಿ ಹೇಳ್ತಾನೆ. ತಕ್ಷಣ ಮುಂದಕ್ಕೆ ತಿರುಗಿ ಅವನ ಕಡೆ ನೋಡ್ತಾಳೆ. ಎರಡು ವರ್ಷಗಳ ಹಿಂದೆ ನೀನು ನನ್ನ ಜೊತೆ ಹೇಳಿದ ಮಾತು ನಿಜವಾ? ಒಂದು ವೇಳೆ ನಿಜವಾಗಿದ್ದರೆ ನನಗೆ ಪೂರ್ತಿಯಾಗಿ ತಿಳಿಬೇಕು, ಹೇಳು ಸುಮೇಧ್. ಬೇಬಿ, ಚಿಂತಿಸಬೇಡ, ಇಂದು ರಾತ್ರಿ ನಿನಗೆಲ್ಲವೂ ತಿಳಿದು ಹೋಗುತ್ತೆ ಎಂದು ತೀವ್ರವಾದ ನೋಟದಿಂದ ಅವಳನ್ನ ನೋಡ್ತಾ ಸುಮೇಧ್ ಹೇಳ್ತಾನೆ. ಅವನ ಕಡೆ ಸಿಟ್ಟಿನಿಂದ ನೋಡ್ತಾ, ನಮ್ಮ ಮೊದಲ ರಾತ್ರಿ ನಡೆಯೋದಿಲ್ಲ ಅಂತ ಅವಳು ಹೇಳ್ತಾಳೆ. ನಿಜಕ್ಕೂ ನೀನು ಹೇಳೋದು ಸರಿ ಬೇಬಿ. ಇದು ಮೊದಲ ರಾತ್ರಿ ಏನಲ್ಲ, ಯಾಕಂದರೆ ಮೊದಲ ರಾತ್ರಿ ಯಾವಾಗಲೂ ನಡೆದು ಹೋಗಿದೆ ಅಲ್ವಾ. ಆದರೆ ಮದುವೆಯ ನಂತರದ ನಮ್ಮ ಈ ಮೊದಲ ರಾತ್ರಿ ಬಹಳ ನೆನಪಿನಲ್ಲಿ ಉಳಿಯುವಂಥದ್ದು ಬೇಬಿ. ಇದೇ ನಮ್ಮ ಫ್ಲೋರ್, ಇದು ನಮ್ಮ ರೂಮ್ ಅಂತ ಸುಮೇಧ್ ತನ್ನ ರೂಮ್ ಕಡೆ ತೋರಿಸ್ತಾನೆ. ನೀನು ಇದುವರೆಗೆ ನೋಡಿಲ್ವಲ್ಲ ನೋಡು, ಇಂದಿನಿಂದ ನೀನು ಜೀವನ ಪರ್ಯಂತ ಬಂದಿಯಾಗಿರೋ ರೂಮ್ ಇದೆ ಅಂತ ನಗ್ತಾ ಅವಳ ಕಡೆ ನೋಡ್ತಾನೆ. ತನ್ನನ್ನೇ ನೋಡ್ತಾ ಇದ್ದ ಆರೋಹಿಯ ಕೈ ಹಿಡಿದು ರೂಮ್ನ ಪಾಸ್ವರ್ಡ್ ಒತ್ತಿದ ತಕ್ಷಣ ಆ ರೂಮ್ ತೆರೆಯುತ್ತೆ. ಒಳಗಡೆ ಹೋದ ಆರೋಹಿ ಹಾಗೆ ನೋಡ್ತಾ ನಿಂತು ಬಿಡ್ತಾಳೆ. ಆ ರೂಮ್ ಪೂರ್ತಿಯಾಗಿ ಕಪ್ಪು ಮತ್ತು ಕಂದು ಬಣ್ಣದಲ್ಲಿ ವಿನ್ಯಾಸಗೊಳಿಸಲಾಗಿರುತ್ತೆ. ಆ ರೂಮ್ ಬಹಳ ಅಂದರೆ ಬಹಳ ಸುಂದರವಾಗಿರುತ್ತೆ. ಆ ರೂಮ್ನಲ್ಲಿ ತುಂಬ ಟೆಡ್ಡಿ ಬೇರ್ಸ್ಗಳಿರುತ್ತವೆ, ದೊಡ್ಡ ಬಾಲ್ಕನಿ, ತೂಗಾಡುವ ಹಾಸಿಗೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ರೂಮ್ಗೆ ಅಂದ ನೀಡ್ತಿರೋದು ಹಾಸಿಗೆಯ ಹಿಂಭಾಗದಲ್ಲಿರುವ ಆರೋಹಿ ಮತ್ತು ಸುಮೇಧ್ ಅವರ ಫೋಟೋ. ಇನ್ನು ಬಹಳಷ್ಟು ಫೋಟೋಗಳು ಅವರಿಬ್ಬರದ್ದು ಇರುತ್ತವೆ. ಆದರೆ ಆ ಬೆಡ್ನ ಹಿಂದಿರೋ ಫೋಟೋದಲ್ಲಿ ಏನೋ ಒಂದು ವಿಶೇಷತೆ ಇರುತ್ತೆ. ಆರೋಹಿಯನ್ನು ಹಿಂದಿನಿಂದ ಅಪ್ಕೊಂಡು, ಹೇಗಿದೆ ನಮ್ಮ ರೂಮ್ ಅಂತ ಕೇಳ್ತಾನೆ ಸುಮೇಧ್.
ನೀನು ನನ್ನ ಹತ್ರ ಕೂಡ ಬರಬೇಡ, ಬಂದರೂ ಅಥವಾ ನನ್ನನ್ನು ಮುಟ್ಟಿದ್ರು ಕೊಂದುಬಿಡ್ತೀನಿ ಅಂತ ಬೆರಳು ತೋರಿಸಿ ಎಚ್ಚರಿಸ್ತಾಳೆ. ಅವಳ ಕೈ ಹಿಡಿದು ತನ್ನತ್ತ ಎಳ್ಕೊಂಡು, ನಿನಗೆ ಹಾಗೆ ಅನಿಸ್ತಿದೆಯಾ? ನಿನ್ನ ಹತ್ರ ಬರದೆ ನಿನ್ನನ್ನು ಮುಟ್ಟದೆ ನಾನಿರ್ತೀನಿ ಅಂತ? ನೀನು ನನ್ನನ್ನು ತಡಿಬಲ್ಲೆ ಅಂತ ನಿನಗನಿಸ್ತಿದೆಯಾ? ಆರೋಹಿ ಏನು ಮಾತಾಡದೆ ಅವನ ಕಣ್ಣುಗಳನ್ನೇ ನೋಡ್ತಾ ಇರ್ತಾಳೆ. ಯಾಕಂದರೆ ಸುಮೇಧ್ ತನ್ನ ಹತ್ರ ಬರಬೇಕಂತ ನಿರ್ಧರಿಸಿದ್ರೆ ಅವನನ್ನು ತಡೆಯೋದು ತನ್ನಿಂದ ಸಾಧ್ಯ ಇಲ್ಲ ಅಂತ ಅವಳಿಗೆ ತುಂಬ ಚೆನ್ನಾಗಿ ತಿಳಿದಿದೆ. ಅವನಿಂದ ದೂರ ಸರಿದು, ನಿನಗೆ ಗೊತ್ತಾ, ನೀನು ಬಹಳ ಕೆಟ್ಟವನು, ಇನ್ನು ಯಾರ್ಯಾರಿಗೆ ಗೊತ್ತೋ ಎಷ್ಟು ಜನ ಹುಡುಗಿಯರ ಜೊತೆ ಏನೇನು ಮಾಡಿದೆಯೋ ಅಂತಾಳ ಆರೋಹಿ. ಅಷ್ಟಲ್ಲಿ ಗಟ್ಟಿಯಾಗಿ ಆರೋಹಿ ಅಂತ ಸುಮೇಧ್ ಕಿರ್ಚ್ತಾನೆ. ಅವನು ಹಾಗೆ ಕಿರ್ಚಿದಕ್ಕೆ ಅವಳು ಸೈಲೆಂಟಾಗಿ ಭಯದಿಂದ ಅವನ ಕಡೆ ನೋಡ್ತಾಳೆ. ಅವಳ ಎರಡೂ ಭುಜಗಳನ್ನ ಗಟ್ಟಿಯಾಗಿ ಹಿಡಿದು, ನಾನು ಏನೇ ಆಗಿರ್ಬೋದು, ಆದರೆ ಚಾರಿತ್ರ್ಯಹೀನ ಮಾತ್ರ ಖಂಡಿತ ಅಲ್ಲ. ನನ್ನ ಲೈಫ್ನಲ್ಲಿ ನಾನು ಇಷ್ಟು ಹತ್ತಿರದಿಂದ ನೋಡಿದ ಹುಡುಗಿ, ನನ್ನೊಂದಿಗೆ ಸಮಯ ಕಳೆದ ಹುಡುಗಿ, ನನ್ನೊಂದಿಗೆ ರಾತ್ರಿ ಕಳೆದ ಹುಡುಗಿ ನೀನು ಮಾತ್ರ. ನನ್ನನ್ನು ನೋಡಿ ಬಹಳಷ್ಟು ಹುಡುಗಿಯರ ನನಗೆ ಹತ್ತಿರವಾಗೋದಕ್ಕೆ ಪ್ರಯತ್ನಿಸಿದ್ರು, ಆದರೆ ನಾನು ಯಾರನ್ನು ನನ್ನ ಹತ್ರ ಕೂಡ ಸುಳಿಯೋದಕ್ಕೆ ಬಿಡಲಿಲ್ಲ. ನಾನು ಕೈ ಹಾಕಿದ ಹುಡುಗಿ, ಕಿಸ್ ಮಾಡಿದ ಹುಡುಗಿ, ದೈಹಿಕ ಸಂಬಂಧ ಬೆಳೆಸಿದ ಹುಡುಗಿ ನೀನು ಮಾತ್ರ. ಆ ದಿನ ರಾತ್ರಿ ನೀನೊಬ್ಬಳೇ ಅಲ್ಲ, ನಾನು ಕೂಡ ನನ್ನ ವರ್ಜಿನಿಟಿಯನ್ನು ಕಳೆದುಕೊಂಡಿದ್ದೀನಿ. ಮತ್ತು ಇನ್ನೊಂದು ವಿಷಯ, ಇಂದು ನಿನ್ನ ಬಾಯಿಯಿಂದ ಇಂತಹ ಮಾತುಗಳನ್ನ ನಾನು ಕೇಳಿದ್ದೀನಿ. ಮುಂದಿನ ಬಾರಿ ನನ್ನ ಮುಂದೆ ಇಂತಹ ಮಾತುಗಳನ್ನ ಆಡಿದ್ರೆ ಮಾತಾಡೋದಕ್ಕೆ ನೀನೇ ಇರೋದಿಲ್ಲ, ತಿಳಿತಾ ಅಂತ ಗಂಭೀರವಾಗಿ ಹೇಳ್ತಾನೆ ಸುಮೇಧ್. ಹ್ಞೂ ಅಂತ ತಲೆ ತೂಗಿಸ್ತಾಳೆ. ಮಾತಿನಲ್ಲಿ ಹೇಳು ಆರೋಹಿ ಅಂತ ಅವನ ಗದರಿಸಿದಾಗ ತನ್ನ ಕಣ್ಣೀರನ್ನು ಹೊರಬರದಂತೆ ಬಹಳ ಕಂಟ್ರೋಲ್ ಮಾಡ್ತಾ, ಇನ್ನೆಂದೂ ಇಂತಹ ಮಾತುಗಳನ್ನ ಆಡೋದಿಲ್ಲ ಅಂತಾಳ ಆರೋಹಿ. ಅವಳನ್ನು ಜೋರಾಗಿ ತಳ್ಳಿ ಗೆಟ್ ಔಟ್ ಅಂತ ಕಿರ್ಚ್ತಾನೆ. ಆದರೂ ಹೋಗದೆ ಅವಳು ಅಲ್ಲೇ ನಿಂತಿರ್ತಾಳೆ. ಕೋಪದಿಂದ ಅವಳ ಕಡೆ ನೋಡದೆ, ನಾನು ಹೇಳಿದ್ದು ಕೇಳಿಸ್ಲಿಲ್ವಾ, ಹೊರಗೆ ಹೋಗು ಅಂತ ಜೋರಾಗಿ ಕಿರ್ಚಿದಾಗ ಆ ರೂಮ್ನಿಂದ ವೇಗವಾಗಿ ಹೊರಬರ್ತಾಳೆ ಆರೋಹಿ. ತನ್ನ ಕೋಪ ಕಂಟ್ರೋಲ್ ಆಗದಿದ್ದಾಗ ಆ ರೂಮ್ನಲ್ಲಿಯೇ ಇರುವ ಬಾರ್ ರೂಮ್ಗೆ ಹೋಗ್ತಾನೆ ಸುಮೇಧ್. ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.